ವೀಕ್ಷಕರೇ ನಮಸ್ಕಾರ. drone prathap ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಹಾಗೆ ಆತ್ಮಹತ್ಯೆಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ, ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಅವರು ಇಲ್ಲ, ಏಕಾಏಕಿ ದಿಢೀರಂತ ಎಲಿಮಿನೇಷನ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ drone prathap ಅವರು ಆರೋಗ್ಯವಾಗಿ ಇದ್ದಾರೆ ಅಂತ ನೀವು ಕೂಡ ಬಯಸೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, Biggboss Kannada season 10 ಶುರುವಾಗಿ 13 ವಾರಗಳು ಬರ್ತಾ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಟ್ರೋಫಿ ಕೂಡ ಸಿಗುತ್ತೆ ಯಾವುದಾದ್ರೂ ಒಬ್ಬ ಸ್ಪರ್ಧೆಗೆ. ಹೀಗಿರುವಾಗ ಏಕಾಏಕಿ ಮೊನ್ನೆಯಿಂದ drone prathap ಅವರು ಬಿಗ್ ಬಾಸ್ ಮನೇಲಿ ಲೈವ್ನಲ್ಲಿ ಕಾಣಿಸ್ತಾ ಇಲ್ಲ, ರೆಕಾರ್ಡೆಡ್ ವಿಡಿಯೋಗಳಲ್ಲಿ ಮಾತ್ರ ಕಾಣಿಸ್ತಿದ್ದಾರೆ, ಲೈವ್ನಲ್ಲಿ drone prathap ಅವರು ಇಲ್ಲ ಅಂತ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಹಾಗೆ ನಮ್ಮ ವೀಕ್ಷಕರು ಕಮೆಂಟ್ ಕೂಡ ಮಾಡಿದ್ರಿ, ಆರೋಗ್ಯ ಸಮಸ್ಯೆ ಇದೆ drone prathap ಅವರಿಗೆ ಅಂತ ಹೇಳಿ ಎಲ್ಲ ಚಾನಲಲ್ಲೂ ಹೇಳ್ತಾ ಇದ್ದಾರೆ. ಬೇರೆ ಅಕೌಂಟಲ್ಲಿ drone prathap ಅವರು ಔಟ್ ಆಗಿದ್ದಾರೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಅದು ನಿಜನಾ, ದಯವಿಟ್ಟು ಒಂದು ವಿಡಿಯೋ ಮಾಡಿ ಅಂತೇಳಿ. ಸೊ ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ಉಳಿದಂಥ ಸ್ಪರ್ಧಿಗಳು ಅಲ್ಲಿ ಏನು ಮಾಡ್ತಿದ್ದಾರೆ, drone prathap ಅವ್ರಿಗೆ ಏನಾಗಿದೆ ಅನ್ನೋದನ್ನೆಲ್ಲದೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ವೀಕ್ಷಕರೇ, drone prathap ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿರುವುದು ನಿಜ. ಅದು ಅವರು ಸ್ವಲ್ಪ ಫುಡ್ ಪಾಯ್ಸನ್ ಆಗಿದೆ, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅವರು ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಆಸ್ಪತ್ರೆಯಿಂದ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ drone prathap ಅವ್ರಿಗೆ ವಿಚಾರಣೆಗೋಸ್ಕರ ಪೊಲೀಸರು ಕೂಡ ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. drone prathap ಅವ್ರಿಗೆ ಪ್ರಾಬ್ಲಮ್ಸ್ಗಳ ಮೇಲೆ ಪ್ರಾಬ್ಲಮ್ಸ್ಗಳು ಬರ್ತಾನೆ ಇದೆ. ಏನಕ್ಕಂದ್ರೆ ಈಗಾಗಲೇ drone prathap ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ ಅಂತ ಹೇಳಿ ಸುದ್ದಿ ಹರಿದಾಡ್ತಿದ್ದು ಕೇಳಿ ಬಿಗ್ ಬಾಸ್ ಮನೆಗೆ ಪೊಲೀಸವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. drone prathap ಅವರ ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಸದ್ಯ drone prathap ಅವರು ಯಾವುದೇ ರೀತಿಯಾಗಿರುವಂತಹ ಟ್ಯಾಬ್ಲೆಟ್ಸ್ಗಳನ್ನಾಗಲಿ ಅಥವಾ ಬೇರೆ ಒಂದು ಅವರಿಗೆ ಸೆಲ್ಫ್ ಯಾವುದೋ ತೊಂದರೆಗಳನ್ನು ಮಾಡ್ಕೊಳ್ಳೋದಾಗ್ಲಿ ಯಾವುದು ಕೂಡ ಮಾಡಿಲ್ಲ. drone prathap ಅವರು ಆತ್ಮಹತ್ಯೆಗೆ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, drone prathap ಅವರು ಇಂತಹ ಒಂದು ಕೆಳಮಟ್ಟದಲ್ಲಿ ಇರುವಂಥ ವ್ಯವಸ್ಥೆಗೆ ಅವರು ಕೈ ಹಾಕೋದಿಲ್ಲ ಅಂತ ನನ್ನ ಭಾವನೆ. ಇನ್ ಕೇಸ್ ಏನಾದರೂ ಅವರು ಈ ರೀತಿಯಾಗಿ ಮಾಡಿಕೊಳ್ಳೇಬೇಕು ಅಂತ ಇದ್ದಿದ್ರೆ ಸಣ್ಣ ಪುಟ್ಟ ವಿಚಾರಗಳಿಗೆ drone prathap ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ಇಡೀ ಕರ್ನಾಟಕ ಜನರು ಅವ್ರಿಗೆ ಅಪೋಸ್ ಮಾಡಿದಾಗ ಅವರು ಅಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಂತಹ ಪರ್ಸನ್ ಈಗ ಏಕಾಏಕಿ ಒಬ್ಬರು ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ ಅಥವಾ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ ಅಂದ ತಕ್ಷಣ ಆತ್ಮಹತ್ಯೆಗೆ ಶರಣಾಗುವಂತಹ ವ್ಯಕ್ತಿ drone prathap ಅವರಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದ ಕಾರಣಕ್ಕಾಗಿ ಅವರು ಆಸ್ಪತ್ರೆಗೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಮತ್ತೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನಾಳೆ ಅಥವಾ ನಾಡಿದ್ದು ವೀಕೆಂಡ್ ಎಪಿಸೋಡ್ನಲ್ಲಿ drone prathap ಅವರು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ drone prathap ಅವರು ಒಂದು ಅರ್ಧ ಒಂದು ಎಪಿಸೋಡ್ ಬರ್ಬೋದಷ್ಟೇ. ಇನ್ನು ಉಳಿದಿರೋದೆಲ್ಲ ಕೂಡ ಅವರು ಇಲ್ಲದ ಕಾರಣಕ್ಕಾಗಿ, ಚಿಕಿತ್ಸೆಯನ್ನು ಪಡೀತಿರುವ ಕಾರಣಕ್ಕಾಗಿ ಅವ್ರು ಕಾಣಿಸ್ಕೊಳ್ಳೋದಿಲ್ಲ. ಸೊ ದಯವಿಟ್ಟು ಯಾರು ಕೂಡ ಪ್ಯಾನಿಕ್ ಆಗಬೇಡಿ, drone prathap ಅವರಿಗೆ ಈ ಥರ ಸಮಸ್ಯೆ ಇದೆ ಅಂತೇಳಿ. ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆ ಇಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರುವ ಕಾರಣಕ್ಕಾಗಿ ಅವರು ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದಾರೆ. drone prathap ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಿದ್ದಂತಹ ಡಾಕ್ಟರ್ ಕೂಡ ಹೇಳಿದ್ದಾರೆ, drone prathap ಅವರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿ ಫುಡ್ ಪಾಯ್ಸನ್ ಆಗಿದೆ, ಸೊ ಹಾಗಾಗಿ ಸ್ವಲ್ಪ ಲೋ BP ಆಗಿರೋದ್ರಿಂದ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿದೆ. ಆತ್ಮಹತ್ಯೆಗೆ ಪ್ರಯತ್ನವನ್ನು ಪಟ್ಟಿರುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ಕೊಂಡಿಲ್ಲ. ಅವರು ಅತಿ ಹೆಚ್ಚು ಟ್ಯಾಬ್ಲೆಟ್ಸ್ಗಳನ್ನು ಕೂಡ ತೆಗೆದುಕೊಂಡಿಲ್ಲ. ಬ್ಲಡ್ಡಲ್ಲೂ ಕೂಡ ಸ್ಯಾಂಪಲ್ ಎಲ್ಲ ನೋಡಿದ್ವಿ ನಾವು. drone prathap ಅವರು ಕ್ಲಿಯರ್ ಆಗಿದ್ದಾರೆ. ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ದ ಕಾರಣಕ್ಕಾಗಿ ಅವರು ಸುಸ್ತಾಗಿ ಇದ್ದಾರೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಸದ್ಯ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಸಿಕ್ಕಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ವೀಕ್ಷಕರೇ, drone prathap ಅವರು ಆರೋಗ್ಯವಾಗಲಿ ಅನ್ನೋದು ಕೂಡ ನೀವು ಬಯಸೋದಾದ್ರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.